Green morning. So finally ನಾವು ಇವತ್ತು ನಮ್ಮ ಹಳೆಯ ವಿಡಿಯೋಗೆ ಬರ್ತಾಯಿದ್ದೀವಿ. ನಾನು ಆವಾಗಲೇ ಮೂರು ವಿಡಿಯೋ ಮಾಡಿದ್ದೀನಿ ಫ್ಲ್ಯಾಟ್ದು. ಇದು ಫುಲ್ ಕಟ್ಟಿಂಗಿಗೆ ಬಂದಿದೆ, ಆಲ್ರೆಡಿ ಕಟ್ಟಿಂಗ್ ಮಾಡ್ತಾಯಿದ್ದಾರೆ. ಈಗ ನೋಡ್ತಾ ಇರ್ಬೋದು, ಐದು ಎಕರೆ ಫ್ಲ್ಯಾಟ್. ಸೊ ಪೂರ್ತಿ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಗೊಬ್ಬರಗಳನ್ನ ಅಪ್ಲೈ ಮಾಡಿರೋಂಥದ್ದು. ಸೊ ಇವತ್ತು ಏನು ನೋಡ್ತಿದ್ದೀರಾ, ಇದು ಆ್ಯಕ್ಚುಲಿ ಗಿಡ ನಮ್ಮದು ಪ್ರೋಮ್ ಪೊಟ್ಯಾಶ್ ಮತ್ತು ಭೂಮಿ ಪವರ್ ಅಪ್ಲೈ ಮಾಡಿದ್ದಾರೆ. ಮತ್ತು ಕುಡಿ ತೆಗೆದ್ಮೇಲೆ ಒಂದು ಬ್ಲೂಮ್ನ ಸ್ಪ್ರೇ ಮಾಡಿದ್ದಾರೆ. ಟೋಟಲ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಕಂಟಿನ್ಯೂ ಆಗಿ ಮೂರು ಬ್ಯಾಚು ಸಹ ಹೊಗೆ ಸೊಪ್ಪನ್ನೇ ಹಾಕಿ ಬೆಳ್ತಿರೋಂಥದ್ದು. ಇಲ್ಲಿ ಚೇಂಜ್ ಮಾಡದೆ ಮೂರು ಬೆಳೆನೂ ಹೊಗೆ ಸೊಪ್ಪನ್ನೇ ಮಾಡಿದ್ದಾರೆ. ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಗಿಡ. ಒಳ್ಳೆ ಕ್ಯೂರಿಂಗ್ ಬರ್ತಾಯಿದೆ ಕ್ವಾಲಿಟಿ. ಸೊ ಗಿಡ ನೋಡ್ತಿರ್ಬೋದು ಹೇಗಿದೆ ಅಂತೇಳಿ. ಐದು ಎಕರೆ ಬೌಂಡ್ರಿ ಇದು. ಸೊ ಕಟಿಂಗ್ ಎಲ್ಲ ಆಗಿದೆ. ನಾವು ಹೇಳ್ತಾ ಇರ್ತೀವಿ, ತುಂಬ ಜನ ಬಳಸ್ತಾ ಇದ್ದಾರೆ ಹೊಗೆ ಸೊಪ್ಪಿಗೆ. ಕಡಿಮೆ ಖರ್ಚಲ್ಲಿ ನಿಮಗೆ ತುಂಬ ಒಳ್ಳೆ ಇಳುವರಿ ಬರುತ್ತೆ ಅಂತ ನಾವು ಪದೇ ಪದೇ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ. ರೈತರುಗಳು ಆದಷ್ಟು ಚೇಂಜ್ ಆಗಬೇಕು, ಅಂದರೆ ಒಂದೇ ಇದರಲ್ಲಿ ಕೂರ್ಲಿಕ್ಕಾಗಲ್ಲ. ಸೊ ನೀವು ಚೇಂಜ್ ಆದಷ್ಟು ನಿಮಗೆ ಇಳುವರಿಯಲ್ಲಿ ಮತ್ತು ಭೂಮಿ ಫಲವತ್ತತೆಯಲ್ಲಿ ಉತ್ತಮ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಪ್ಪತ್ತೆರಡರಿಂದ ಇಪ್ಪತ್ತರಿಂದ ಇಪ್ಪತ್ತೆರಡೆಲ್ಲ ಇದೆ. ಸೊ ತುಂಬ ಚೆನ್ನಾಗಿ ಬಂದಿದೆ.
ಓಕೆ, ನೋಡ್ತಾ ಇದ್ದೀರಾ, ಈ ರೈತರು ಬಂದು ಆರು ವರ್ಷದಿಂದ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಬಳಸ್ತಾ ಇದ್ದಾರೆ. ವಿಶೇಷ ಏನಪ್ಪ ಅಂದರೆ, ಮೊನ್ನೆ ಬಂದು ಆಲ್ರೆಡಿ ನೆಕ್ಸ್ಟು ಪ್ಲಾಂಟೇಷನಿಗೆ ಆರ್ಡ್ರ್ ಮಾಡೋಗಿದ್ದಾರೆ. ಸೊ ಬೇಗ ಪ್ಲಾಂಟೇಷನ್ ಮಾಡ್ತೀವಿ, ಗೊಬ್ಬರ ಮಿಸ್ ಮಾಡಿಬಿಟ್ಟಿದ್ದು ಬೇಗ ತರಿಸ್ಕೊಡಿ ಅಂತೇಳಿ ಆರ್ಡ್ರ್ ಕೊಟ್ಟು ಹೋಗಿದ್ದಾರೆ ಹತ್ತು ಎಕರೆಗೆ. ಹಾಗಾಗಿ ಆದಷ್ಟು ರೈತರುಗಳಿಗೆ ಹೇಳೋದಿಷ್ಟೇ, ಹೊಗೆ ಸೊಪ್ಪು ಬೋರ್ಡ್ ಗೊಬ್ಬರನೇ ಹಾಕಿ ಬೆಳಿಬೇಕು ಅಂತ ಏನಿಲ್ಲ. ಸೊ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ಗೊಬ್ಬರದಲ್ಲೂ ಸಹ ತಂಬಾಕು ಬೆಳೆ ಉತ್ತಮವಾಗಿ ಬರ್ತಾಯಿದೆ. ನಿಮಗೆ ಒಂದು ಸಿಂಗಲ್ ಬ್ಯಾರನಿಗೆ ಇಪ್ಪತ್ತು ಸಾವಿರ ತನಕ ಉಳಿಯುತ್ತೆ. ಒಂದು ಈಗ ಮೂರು ಎಕರೆಗೆ ನಿಮಗೆ ಎ ಎಸ್ ಅಮೋನಿಯಂ ಸಲ್ಫೇಟ್ ಒಂದು ಹಾಕಿಸ್ತೀವಿ, ಮತ್ತು ಪ್ರೋಮ್ ಪೊಟ್ಯಾಶ್ ಭೂಮಿ ಪವರ್ ಎಲ್ಲ ಸೇರಿ ಒಂದು ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಬೀಳುತ್ತೆ. ಒಂದು ಸಿಂಗಲ್ ಬ್ಯಾರನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಉಳಿಯುತ್ತೆ ಅಂತಂದರೆ ನಿಮಗೆ ಲಾರ್ಜ್ ಅಮೌಂಟೇ ಅದು. ಸೊ ಆದಷ್ಟು ರೈತರುಗಳಿಗೆ ನಾವು ಹೇಳ್ತಿರೋದಿಷ್ಟೇ, ಕಡಿಮೆ ಖರ್ಚಲ್ಲಿ ವ್ಯವಸಾಯನ ಮಾಡಿ ಅದಕ್ಕೆ ಇಳುವರಿನ ಪಡೀರಿ ಅಂಥೇಳಿ. ಕ್ಯೂರಿಂಗು ತುಂಬ ಚೆನ್ನಾಗಿ ಬರ್ತಾಯಿದೆ, ಕ್ವಾಲಿಟಿ ಸೊಪ್ಪು ಬರ್ತಾಯಿದೆ. ಓಕೆ, ಈಗ ನೋಡ್ತಿದ್ದೀರಲ್ಲ, ಇದೇ ಫ್ಲ್ಯಾಟು, ಇದೇ ಬ್ಯಾಕ್ಗ್ರೌಂಡು. ಸೊ ನಾನು ಸ್ಟಾರ್ಟಿಂಗ್ ವೀಡಿಯೋದಿಂದನೂ ನಿಮಗೆ ಇದನ್ನು ನಾನು ಹೇಳ್ಕೊತಾ ಬರ್ತಾಯಿದ್ದೀನಿ. ಸೊ ಇದು ಫೈನಲ್ ಲಾಸ್ಟ್ನೇ ಹಂತ. ಹೊಗೆ ಸೊಪ್ಪು ಕಟ್ಟಿಂಗ್ ಆಗ್ತಿರೋಂಥದ್ದು. ಏನು ನೋಡ್ತಿದ್ದೀರಲ್ಲ, ಇದೇ ಫ್ಲ್ಯಾಟು, ಇದೇ ಬೌಂಡ್ರಿ. ಶನಿವಾರ ಏನು ನೋಡ್ತಿದ್ದೀರಲ್ಲ, ಇದೇ ಬೌಂಡ್ರಿ. ರೈತರು ಬಂದಿಲ್ಲ, ಬಂದಮೇಲೆ ನಾನು ಇದ್ರದ್ದು ವಿಡಿಯೋ ಮಾಡಿ ಹಾಕ್ಕೊಡ್ತೀನಿ. ಮಾತಾಡಿಸಿ ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರ. ಬರ್ತಾಯಿದ್ದೀನಿ ಅಂತ ಹೇಳಿದ್ದಾರೆ. ನೀರು ಹೊಡಿತಾ ಇದ್ದಾರೆ. ಆ್ಯಕ್ಚುಲಿ ಮಾರ್ನಿಂಗು ಇವತ್ತು ಏಳು ಗಂಟೆ. ಬಂದ ತಕ್ಷಣ ಅವ್ರ ಜೊತೆ ಮಾತಾಡಿ ನಿಮಗೆ ಇದ್ರ ಮಾಹಿತಿಗಳನ್ನ ಅವ್ರ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋ ಏನು ನೋಡಿದ್ದೀರಾ, ಆ ರೈತರಿಗೆ ನಾವು ಕಾಲ್ ಮಾಡಿದ್ದೆ. ಕಾಲ್ ಮಾಡಿದಾಗ ಅವರು ಸ್ನೇಹಿತರ ಜೊತೆನೇ ಒಟ್ಟಿಗೆ ಇದ್ದರು. ಆ ಸ್ನೇಹಿತರು ಸಹ ಐದು ವರ್ಷದಿಂದ ನಮ್ಮ ಗ್ರೀನ್ ಪ್ಲಾನೆಟ್ ಗೊಬ್ಬರನ ಬಳಕೆ ಮಾಡ್ತಾಯಿದ್ರು. ಬನ್ನಿ ಸರ್, ಇಲ್ಲೇ ಒಟ್ಟಿಗೆನೇ ಇಲ್ಲೇ ವಿಡಿಯೋ ಮಾಡೋಣ, ನಮ್ಮದು ವಿಡಿಯೋ ಮಾಡಿದ್ದೀರಲ್ಲ ಅಂಥೇಳಿ ಕರೆದ್ರು. ಹಾಗಾಗಿ ಅವ್ರ ಸ್ನೇಹಿತರು ತೋಟಕ್ಕೆ ಬಂದ್ವಿ. ಅಲ್ಲಿಂದ ಅವರು ಸಹ ಇಲ್ಲೇ ಇದ್ದಿದ್ದರು. ಇಲ್ಲೇ ಇದ್ದಿದ್ದರಿಂದ ಒಟ್ಟಿಗೆ ಇಬ್ಬರೂ ಸಿಕ್ಕಿದ್ರು. ಜೊತೆಗೆ ಇನ್ನೊಬ್ಬರು ಅವ್ರ ಸ್ನೇಹಿತರು, ಅವರು ಇವರಿಬ್ಬರು ಬೆಳೆಗಳನ್ನ ನೋಡಿ ಈ ವರ್ಷ ಪೂರ್ತಿ ಸಂಪೂರ್ಣ ಗ್ರೀನ್ ಪ್ಲಾನೆಟ್ ನಾನು ಬಳಕೆ ಮಾಡ್ತೀನಿ ಅಂತೇಳಿ ಆರು ಎಕರೆ ಜಮೀನಿಗೆ ಹೊಗೆ ಸೊಪ್ಪಿಗೆ ಮಾಡ್ತೀನಿ ಆರ್ಡ್ರ್ ಕೊಟ್ಟಿದ್ದಾರೆ.
ತಂಬಾಕು ಬೆಳೆ. ಸೊ ಇದು ಸತತ ಐದು ವರ್ಷದಿಂದ ಗ್ರೀನ್ ಪ್ಲಾನೆಟ್ ಗೊಬ್ಬರಗಳನ್ನ ಬಳಕೆ ಮಾಡಿ ಹೊಗೆ ಸೊಪ್ಪನ್ನ ಬೆಳೀತಾ ಇದ್ದಾರೆ.
ಅವ್ರ ಮಾಹಿತಿನ ಇಲ್ಲೇ ಕೇಳಿ.
ಅಂಥ ರೈತರುಗಳಲ್ಲಿ ಇಬ್ಬರು ಇಬ್ಬರು ಇದ್ದಾರೆ. ಸೊ ಇಬ್ಬರು ಒಂದೇ ಸಲ ಸ್ಟಾರ್ಟ್ ಮಾಡಿದ್ದು ಜೊತೆಯಲ್ಲಿ. ಇವತ್ತು ಅವ್ರನ್ನ ತೋರಿಸ್ತಾ ಇದ್ದೀನಿ. ತುಂಬ ವೀಡಿಯೋಗಳಲ್ಲೂ ಅವರು ಸಿಕ್ಕಿದ್ದಾರೆ ನಮಗೆ. ಈಗ ಸ್ಟಾರ್ಟಿಂಗಿಂದ ಒಂದು ವೀಡಿಯೋ ಮಾಡಿದ್ದೀನಿ, ಅದಕ್ಕೆ ಅವರು ಸಿಕ್ಕಿದ್ದಾರೆ ಇವತ್ತು. ನಮಸ್ಕಾರ ಶಿವಣ್ಣವರೇ, ನಿಮ್ಮ ಪರಿಚಯ,
ನಮಸ್ಕಾರ. ಶಿವಣ್ಣ,
ಊರು ಯಾವುದು?
ನಮ್ಮದು ಕುಡ್ಕೂರು ಕೊಪ್ಪಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು, ಹೋಬ್ಳಿ, ಬೆಟ್ಟಪುರ ಹೋಬ್ಳಿ.
ಕುಡ್ಕೂರು ಕೊಪ್ಪಲು, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು, ಬೆಟ್ಟದಪುರ ಹೋಬಳಿ. ಇವಾಗ ನೀವು ಎಷ್ಟು ವರ್ಷದಿಂದ ಗ್ರೀನ್ ಪ್ಲಾನೆಟ್ನ ಬಳಕೆ ಮಾಡ್ತಾಯಿದ್ದೀರಾ?
ನಾವು ಐದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಐದು ವರ್ಷದಿಂದ ಗ್ರೀನ್ ಪ್ಲಾನೆಟ್ ಬಳಕೆ ಮಾಡ್ತಾಯಿದ್ದೀರಾ.
ಹಾಂ
ಈ ಹೊಗೆ ಸೊಪ್ಪನ್ನ ನೀವು ಐದು ವರ್ಷದಿಂದ ಮಾಡ್ತಾಯಿದ್ದೀರಾ, ಶುಂಠಿನೂ ಐದು ವರ್ಷದಿಂದನೇ ಬೆಳೀತಾ?
ಹಾಂ ಹೊಗೆ ಸೊಪ್ಪು ಶುಂಠಿ ಎರಡಕ್ಕೂ ಐದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ, ಇವಾಗ ಹೊಗೆ ಸೊಪ್ಪು ಬೆಳೆಯಲ್ಲಿ ನಿಮಗೆ ಏನು ಚೇಂಜಸ್ ಕಂಡಿದೆ ಸರ್?
ನಮಗೆ ಇದು ಒಳ್ಳೆ ತೂಕ ಬರ್ತೈತೆ, ಆಮೇಲಿಂದ ಒಳ್ಳೆ ಕ್ಯೂರಿಂಗ್ ಬರುತ್ತೆ, ಆಮೇಲೆ ಒಳ್ಳೆ ಜಮೀನು ಚೆನ್ನಾಗಿರ್ತದೆ ಇದರಲ್ಲಿ.
ಓಕೆ ಓಕೆ ಹ್ಞೂ
ಆಮೇಲೆ ಖರ್ಚು ಕಡಿಮೆ ಆಗುತ್ತೆ ನಮಗೆ.
ಇವಾಗ ಒಂದು ಸಿಂಗಲ್ ಬ್ಯಾರನ್ ಗೊಬ್ಬರ ಬೋರ್ಡ್ದು ಎಷ್ಟು ಖರ್ಚಾಗುತ್ತೆ?
ಅದಕ್ಕೆ ನಲ್ವತ್ತೇಳರಿಂದ ನಲ್ವತ್ತೆಂಟು ಸಾವಿರ ರೂಪಾಯಿ ಬರುತ್ತೆ.
ಓಕೆ,
ಇದಕ್ಕೆ ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಾವಿರ ರೂಪಾಯಲ್ಲಿ ಮುಗೀತದೆ.
ಮುಗಿಯುತ್ತೆ.
ಹಾಂ,
ಇವಾಗ ಮಣ್ಣು ಸಹ ಫಲವತ್ತತೆಯಾಗಿ ಚೆನ್ನಾಗಿರುತ್ತೆ.
ಫಲವತ್ತತೆ ಐತೆ.
ಇವಾಗ ನೀವು ಬ್ಯಾಕ್ ಟು ಬ್ಯಾಕು ಹೊಗೆಸೊಪ್ಪನ್ನೇ ಬೆಳೀತಾ ಇದ್ದೀರಾ. ಈಗ ಆಲ್ರೆಡಿ ಎರಡು ಮೂರು ವರ್ಷದಿಂದ ಎರಡನೇ ಬ್ಯಾಚ್ ಹಿಂಗಾರು ಬೆಳೆನೂ ಹೊಗೆಸೊಪ್ಪನ್ನ ಬೆಳೀತಾ ಇದ್ದೀರಾ.
ಹೌದೌದು. ಅದೇ ಇದರಲ್ಲಿ ಮುಂಗಾರು ಮತ್ತೆ ಬೆಳೆದಿದ್ದೋ, ಈಗ ಅದೇ ಗಿಡ ಹೊಲಕ್ಕೆ ಜಮೀನಿಗೆ ಹಿಂಗಾರು ಹಾಕಿದ್ವಿ.
ಹಾಂ, ಮತ್ತು ಹಿಂಗಾರು ಹಾಕಿದ್ದೀರಾ.
ಹಿಂಗಾರು ಹಾಕಿ ಇದೇ ರೀತಿ ಬಂದೈತೆ ಗಿಡ.
ಕ್ಯೂರಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರ್ತೈತೆ.
ಕ್ಯೂರಿಂಗ್ ಚೆನ್ನಾಗಿ ಬಂದೈತೆ,
ಈಗ ನಿಮ್ಮ ಇದರಲ್ಲಿ ತುಂಬ ಜನ ರೈತರುಗಳು ನಿಮ್ಮನ್ನು ನೋಡಿ ಬೇರೆ ಕಡೆಯೂ ಬಳಸ್ತಾ ಇದ್ದಾರೆ.
ಬಳಸ್ತಾ ಇದ್ದಾರೆ. ಹೌದು,
ಅಂಥ ರೈತರುಗಳಿಗೆ ಈಗ ನಿಮ್ಮ ಹತ್ರ ಬಂದು ಕೇಳಿದಾಗ ನಿಮ್ಮ ಏನಂತ ಅವ್ರಿಗೆ ಸಜೆಷನ್ ಕೊಟ್ಟಿದ್ದೀರಾ?
ನಾವು ಇದೇ ಗೊಬ್ಬರ ಅಲೋ ಮಾಡಿ ಚೆನ್ನಾಗಿ ಬರುತ್ತೆ ಗಿಡ ಅಂತೇಳಿ, ಜಮೀನು ಚೆನ್ನಾಗಿರ್ತದೆ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಓಕೆ
ಹ್ಞೂ, ಇದು ಇದನ್ನು ಯೂಸ್ ಮಾಡಿದ್ರೆ ಭಾರಿ ಚೆನ್ನಾಗಿರ್ತದೆ ಒಟ್ಟಾರೆ.
ಹ್ಞೂ
ಖರ್ಚು ಕಡಿಮೆ ಇರ್ತದೆ, ಜಮೀನು ಚೆನ್ನಾಗಿರ್ತದೆ, ಆಮೇಲೆ ಕಡಿಮೆ ರೇಟು ಇರುತ್ತೆ.
ಮತ್ತು ಇವ್ರ ಜೊತೆಗೆ ಇನ್ನೊಬ್ರು ಅದು ವಿಶ್ವನಾಥ್ ಸರ್ ಅಂತೇಳಿ ಈಗ ಆಲ್ರೆಡಿ ಅವ್ರು ಎರಡು ಮೂರು ವೀಡಿಯೋದಲ್ಲಿ ನೋಡಿದ್ದೀವಿ ನಾವು. ಮತ್ತು ಇನ್ನೊಂದು ಆಲ್ರೆಡಿ ಮೂರು ವೀಡಿಯೋ ಮಾಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ನಿಮಗೆ ಭಾಗ ಒಂದು ಎರಡು ಮೂರು ಅಂತ ಮಾಡಿದ್ದೀನಿ. ಸೊ ಅದೇ ಫ್ಲ್ಯಾಟ್ನ ಓನರ್ ಇವರು, ಅಂದರೆ ಮಾಡ್ಕೊಂಡಿರೋದು, ಬೆಳೆ ಬೆಳೆದಿರೋಂಥವ್ರು ವಿಶ್ವನಾಥ್ ಅಂತೇಳಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನಿಮ್ಮ ಸ್ನೇಹಿತರ ತೋಟಕ್ಕೆ ಬಂದಿದ್ದೀವಿ.
ಹೌದು.
ಈಗ ನಿಮ್ಮ ತೋಟಕ್ಕೆ ಆಲ್ರೆಡಿ ವೀಡಿಯೋ ಮಾಡಿದ್ದೀವಿ.
ಹ್ಞೂ.
ಸೊ ಬೆಳಗ್ಗೆನೂ ಸಹ ಅಲ್ಲಿ ಮಾಡ್ಕೊಂಬಂದಿದ್ದೀನಿ. ಈಗ ಅಲ್ಲಿ ಬೆಳೆಗೂ ಇವಾಗ ಇವರು ನೀವು ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದು.
ಹೌದು.
ಸೊ ಗ್ರೀನ್ ಪ್ಲಾನೆಟ್ ಗೋ ಪ್ರಾಡಕ್ಟ್ನ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದೀರಾ. ಸರ್ ಏನು ಅನ್ನಿಸ್ತೀರಾ, ಹೇಳ್ತೀರಾ ರೈತರಿಗೆ? ಆಲ್ರೆಡಿ ತುಂಬ ವೀಡಿಯೋಗಳಲ್ಲಿ ನಾವು ಮಾತಾಡಿದ್ದೀವಿ.
ಹ್ಞೂ.
ಇವತ್ತಿನ ವೀಡಿಯೋದಲ್ಲಿ ರೈತರುಗಳಿಗೆ, ಏಕೆಂದರೆ ಈಗ ಜನವರಿ ಫೆಬ್ರವರಿಯಿಂದ ಬೀಜ ಒಯ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮತ್ತು ಬೋರ್ಡ್ ಗೊಬ್ಬರಗಳನ್ನ ಈ ಸಲ ಹಿಡ್ಲಿ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಟೊಬ್ಯಾಕೋ ಬೋರ್ಡಲ್ಲಿ ಹಿಡೀಲಿಕ್ಕೆ.
ಹ್ಞೂ
ಈಗ ರೈತರುಗಳಿಗೆ ಏನು ಹೇಳ್ತೀರಾ ಸರ್ ನೀವು?
ಅದೇ ರೈತರುಗಳ್ಗೆ ಏನು ಹೇಳ್ತೀವಿ ಅಂದರೆ, ಸ್ಟಾರ್ಟಿಂಗಲ್ಲಿ ನಮ್ಮದು ಕೊರೆ ಸಿಗುತ್ತೆ, ಈ ಸರಿ ಹೊಗೆ ಸಸಿ ಬರೋಲ್ಲ ಅಂತ ಸ್ವಲ್ಪ ಅನುಮಾನ ಆಗಿತ್ತು ಸೆಕೆಂಡ್ ಬ್ಯಾಚದ್ದು.
ಸೆಕೆಂಡ್ ಬ್ಯಾಚದು. ಹಾಂ
ನಾವು ಅಕ್ಟೋಬರ್ ಹತ್ತನೇ ತಾರೀಕಲ್ಲಿ ನಾಟಿ ಮಾಡಿಸಿರೋದು.
ಹಾಂ
ಇವಾಗೆಲ್ಲ ಕ್ಯೂರಿಂಗ್ ಅಲ್ಲೇ ಎರಡನೇ ಕ್ಯೂರಿಂಗ್ ನಡೀತಾ ಇದೆ.
ಹಾಂ
ನಮ್ಮ ಅನಿಸಿಕೆನೇ ಬರ್ತದೋ ಇಲ್ವೋ ಅಂತ ಅಂದ್ಕೊಂಡಿದ್ದೋ, ಆದರೂ ಚೆನ್ನಾಗಿ ಬಂದೈತೆ. ನಾವು ಆರ್ಗ್ಯಾನಿಕ್ಕೇ ಬಳಸಿ ಹಾಕಿರೋದು ಈ ಸರಿನೂ ಹ್ಞೂ ಗೊಬ್ಬರವ.
ಹ್ಞೂ.
ನಾವು ಆಲೇ ಒಂದು ಐದು ವರ್ಷದಿಂದ, ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಆಲೇ ಒಂದು ನಾಲ್ಕೈದು ವರ್ಷದಿಂದ ಮೇಲೆ ನಾನು ಶುಂಠಿ, ಹೊಗೆ ಸೊಪ್ಪು ಎರಡಕ್ಕೂ ಆ ಗೊಬ್ಬರನೇ ಬಳಸ್ತಾ ಇರೋದು.
ಈಗ ರೈತರುಗಳು ತುಂಬ ಜನ ರೈತರುಗಳು ಇವಾಗ ಹೊಗೆಸೊಪ್ಪು ಮಾಡಬೇಕು ಅನ್ನೋರು ಇರ್ತಾರೆ.
ಹ್ಞೂ
ಅಂದರೆ ಇವಾಗ ಬೋರ್ಡ್ ಗೊಬ್ಬರ ಬಳಸ್ತಾನೆ ಬೆಳಿಬೋದಾ ಏನೋ ಅನ್ನೋದು ಡೌಟಲ್ಲಿರುತ್ತೆ. ಆ ರೈತರುಗಳಿಗೆ ನೀವು ಏನಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಬೆಳಿಬೋದು ಸರ್ ಇದನ್ನ.
ಹ್ಞೂ
ಆಮೇಲೆ ಆರ್ಗ್ಯಾನಿಕ್ ಬಳಸಿದ್ರೆ ಭೂಮಿ ಚೆನ್ನಾಗಿರ್ತದೆ. ನಾನು ಒಂದ್ಸರಿ ಮೊದಲನೇ ವಿಡಿಯೋದಲ್ಲಿ ಹಾಕಿದ್ದೆ, ತಲೆಗೆ ಕೈಯೆಣ್ಣೆ ಹೆಂಗೆ ಹಾಕಿ ನಾವು ನಾವು ಆರೋಗ್ಯ ಕಾಪಾಡ್ಕೋತೀವಿ, ಆ ಥರ ಭೂಮಿಗೆ ಈ ಗೊಬ್ಬರ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹಂಗಾಗಿ ಬಳಸ್ಬೋದು, ಏನು ತೊಂದರೆ ಇಲ್ಲ. ಕ್ಯೂರಿಂಗ್ ಚೆನ್ನಾಗಿರ್ತದೆ, ಕ್ವಾಲಿಟಿ ಚೆನ್ನಾಗಿ ಬರ್ತದೆ.
ಚೇತು
ಹ್ಞೂ.
ಹಾಂ
ಇವಾಗ ಈಗ ಇವಾಗ ಶಿವಣ್ಣವ್ರು ನಿಮ್ಮ ಸ್ನೇಹಿತರು,
ಇಲ್ಲೇ ವಿಶ್ವನಾಥ ಅಂತ ಕರ್ಕೊಂಡಿದ್ದು ಬಂದ್ಬಿಟ್ಟು.
ಸ್ನೇಹಿತರು.
ಇವಾಗ ತುಂಬ ವರ್ಷಗಳಿಂದ ಇಬ್ಬರ ಜೊತೆಲೇ ಹೊಗೆಸೊಪ್ಪು ಮಾಡ್ತಾಯಿದ್ದೀರಾ.
ಹಾಂ,
ಇನ್ನು ತುಂಬ
ಹೌದೌದು
ಪರಿಚಯ ಮಾಡಿದೆ ನಿಮ್ಗೆ.
ಜನ ರೈತರುಗಳಿಗೆ ನೀವು ಹೇಳಿದ್ದೀರಾ ಈಗ ಹಿಂಗೆ ವಿಚಾರ,
ಹೌದು
ಮತ್ತೆ
ಈ ಥರ ಗ್ರೀನ್ ಪ್ಲಾನೆಟ್ ಅನ್ನೋ ಪದಾರ್ಥಗಳನ್ನ ನಾವು ಬಳಸ್ತಾ ಇದ್ದೀವಿ ಅಂತೆಲ್ಲ ಹೇಳಿದ್ದೀರಾ.
ಹಾಂ ಹಾಂ
ಹೌದು
ಇನ್ನೂ ನೂರಾರು ಜನ ರೈತರುಗಳಿಗೆ ಹೇಳಿ.
ಹಾಂ ಹಾಕ್ಸ್ತೀನಿ ಬಿಡು.
ಹಾಗೆ ವಿಶೇಷವಾಗಿ ಇವತ್ತು ನಿಮ್ಮ ಪಕ್ಕದ ಜಮೀನವರು
ಒಂದು ನೋಟ್ ಕೊಟ್ಟಿದ್ದೀರಾ, ನೆನ್ನೆನೇ ಆಗಿದ್ದು ಹಾಕ್ಸ್ ಹಾಕ್ತೀನಿ.
ಹೌದು,
ಆ ಕ್ಯಾಶ್ದು
ನಮ್ಮ ಜೊತೆಗೆ ನಿಮ್ಮ ಜೊತೆಗೆ ನೀವು ಹೊಗೆಸೊಪ್ಪು ಬೆಳೆದಿರೋದನ್ನ ಸ್ಟಾರ್ಟಿಂಗು ಗಿಡ ನೆಡತವಿಂದನೂ ಅವರು
ಹಾಂ ಅಕೌಂಟ್ಗೆ ಹಾಕ್ತೀನಿ ಬಿಡು.
ಅವ್ರ ಜೊತೆಲೆ ಅವರೇ ಈಗ, ಅವರು ನಮ್ಮ ಸಂಪರ್ಕದಲ್ಲಿ ಅವರೇ.
ನೋಡಿದ್ದಾರೆ, ಜೊತೆಲೇ ಇದ್ದಾರೆ. ಸೊ
ಅವರು ಈಗ ನಮ್ಮ ಗಿಡ ನೋಡಕೊಂಡೇ ಬಂದಿರೋದು ಅವರು. ಅವ್ರು ರವಿಕುಮಾರ್ ಅಂದ್ಬಿಟ್ಟು.
ಸರ್ ನಿಮ್ಮ ನಿಮ್ಮ ಪರಿಚಯ ಹೇಳ್ಕೊಳ್ಳಿ ಸರ್.
ಸರ್, ನಮ್ಮ ಹೆಸರು ದಿನೇಶ್ ಅಂದ್ಬಿಟ್ಟು ಸಾಲ್ಗಪ್ಲು.
ಹಾಂ,
ನಾವು ನಮ್ಮ ಸ್ನೇಹಿತರುಗಳು ಇಬ್ಬರು ಅಲ್ಲೇ ನಾಲ್ಕೈದು ವರ್ಷದಿಂದ ಇವರು ಆರ್ಗ್ಯಾನಿಕ್ಕೇ ಮಾಡ್ತಾವ್ರೆ.
ಓಕೆ.
ನಾವು ಇವ್ರ ಮಾತು ಕೇಳ್ತಿದ್ದಿಲ್ಲ, ಮಾಮೂಲಿ ನಾವು ಬೋ ಟೊಬಾಕನೇ ಇದು ಮಾಡೋದು.
ಹಾಂ,
ಎರಡು ಮೂರು ಸರಿಯಿಂದ ಇವ್ರು ಮಾಡಿರೋದ್ರಿಂದ ಅತ್ಯುತ್ತಮವಾಗಿ ಬೆಳೆ ಬಂದೈತೆ.
ಈಗ ಈ ಸಲ ನೀವು ಹಾಂ
ಈ ಸಲ ನಾವು ಮಾಡಬೇಕು ಅಂತ ಇದ್ದೀವಿ. ಭೂಮಿ ಫಲವತ್ತತೆನೇ ಉಳೀತದೆ, ಭೂಮಿನ ಮುಂದಿನ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಲಿ ಎರಡೂ ಬೆಳೆದು ಹ್ಞೂ ಏನೇನಾಗಿಲ್ಲ.
ಈಗ ಹಿಂದಿನ ಬ್ಯಾಚು ಮುಂದಿನ ಬ್ಯಾಚು ಎರಡೂ ನಿಮ್ಮ ಪಕ್ಕದಲ್ಲೇ ಹಾಕಿ ಬೆಳೆದಿದ್ದಾರೆ. ಸೊ ಗೊಬ್ಬರ ಹಾಕುವಾಗ ನೀವು ಅವ್ರಿಗೆ ಏನಂತ ಹೇಳಿದ್ರಿ? ನೋಡಿದಾಗ ಗೊಬ್ಬರ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ಗೊಬ್ಬರ ನೋಡಿದಾಗ ನೀನು ಬೋರ್ಡಿನ ಗೊಬ್ಬರ ತರದೇ ಆರ್ಗ್ಯಾನಿಕ್ ಹಾಕ್ತಿದ್ದೀರಾ, ಬೆಳೆದವೆ ಈ ಟೈಮಲ್ಲಿ ಅಂತಲೇ ಅಂದಿದ್ದು.
ಹಾಂ
ನೆಕ್ಸ್ಟ್ ಈಗ ಬೆಳೆದಿರೋ ಲೆಕ್ಕಾಚಾರ ನೋಡಿದ್ರೆ ಅದಕ್ಕಿಂತಲೂ ಫಾಸ್ಟಾಗಿ ಮೂವ್ಮೆಂಟ್ ಚೆನ್ನಾಗೈತೆ.
ಹಾಂ ಇವಾಗ ಕ್ಯೂರಿಂಗ್ ಎಲ್ಲ ನೀವು ಪಕ್ಕದಲ್ಲೇ ನೋಡ್ತಾ ಇದ್ದೀರಾ, ಕ್ಯೂರಿಂಗ್ ಎಲ್ಲ ಹೆಂಗೆ ಬರ್ತಾಯಿದೆ ಅವ್ರದ್ದು?
ಕ್ಯೂರಿಂಗ್ ಚೆನ್ನಾಗಿ ಕ್ಯೂರಿಂಗ್ ಚೆನ್ನಾಗಿ ಬರ್ತದೆ, ವೆಯ್ಟ್ ಬರ್ತದೆ ಚೆನ್ನಾಗಿ. ಸ್ವರ್ಗ ಗಿಡ ಭಾರಿ ತುಂಬ ಸ್ಮೂತ್ ಇರ್ತದೆ.
ಸ್ಮೂತ್ ಇರುತ್ತೆ.
ಹ್ಞೂ
ಸೊ ಈಗ ನಾವು ಹೇಳೋದೇನಪ್ಪ ಅಂತಂದರೆ, ಇವಾಗ ನಿಮ್ಮ ಈಗ ನೀವು ಈಗ ನೆಕ್ಸ್ಟಿಗೆ ಆಲ್ರೆಡಿ ನಮ್ಮ ಹತ್ರ ಮಾತಾಡಿದ್ದೀರಾ, ಆರ್ಡ್ರ್ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ನೆಕ್ಸ್ಟ್ ನೀವು ಬೋರ್ಡ್ ಎಷ್ಟು ಆರ್ಡ್ರ್ ಮಾಡಿದ್ದೀರಾ ನಮ್ಮ ಹತ್ರ?
ಸರ್, ಈಗ ನಾವು ಮೂರು ಬೇರನ್ ಗೊಬ್ಬರ ಹಾಕಿದ್ದು, ಅದರಲ್ಲಿ ಈಗ ಎರಡು ಬೇರನ್ನು ಆರ್ಗ್ಯಾನಿಕ್ನೇ ಮಾಡಿ ಒಂದು ಬೇರನ್ನು ಮಾತ್ರ ಇದು ಮಾಡೋಣ ಅಂತಿದ್ದೀವಿ.
ಹಾಂ, ಓಕೆ
ಮುಂದೆ ಇದೇ ರೀತಿ ಕಂಟಿನ್ಯೂ ಯಾವುದು ಅನುಕೂಲ ಆಯ್ತದೆ ಅದ್ರ ಮೇಲೆ, ಈಗ ಫುಲ್ಲು ಈಗ ಯಾವುದು ಅನುಕೂಲ ಆಯ್ತದೆ ಅದ್ರ ಮೇಲೆ ಡಿಪೆಂಡ್ ಆಯಿತು.
ಓಕೆ. ಈಗ ಆಲ್ರೆಡಿ ಈಗ ಎರಡು ಬೇರೆ ಒಂದು ಆರ್ಡ್ರ್ ನಮಗೆ ಕೊಟ್ಟಿದ್ದೀರಾ, ಮೊನ್ನೆ ಬಂದು ಮಾತಾಡಿದ್ದೀರಾ.
ಹೌದು.
ಹ್ಞೂ
ಸೊ ಈಗ ಹೊಗೆಸೊಪ್ಪು ನೋಡಿದ್ದೀರಾ, ಕ್ಯೂರಿಂಗ್ ನೋಡಿದ್ದೀರಾ, ನಿಮ್ಗೆ ಖುಷಿಯಾಗಿದೆ, ಹಂಗಾಗಿ ಸೊ ಮಾಡ್ಬೋದು.
ಮಾಡಬೇಕು ಅನ್ನಿಸ್ತದೆ, ಮಾಡಬೇಕು. ಹ್ಞೂ
ಈಗ ನಿಮ್ಮ ನಿಮ್ಮ ಥರ ಕೆಲವು ರೈತರುಗಳು ಇರ್ತಾರೆ ಹೊಸ್ದಾಗಿ ಮಾಡೋವಂಥವ್ರು ಹೆಂಗೋ ಏನೋ ಅಂತ. ಈಗ ನೀವು ನೋಡಿರೋದ್ರಿಂದ ಆ ರೈತರಿಗೆ ಏನು ಹೇಳಲಿಕ್ಕೆ ಬಳಸ್ತೀರಾ?
ಹ್ಞೂ ಈಗ ನಾವೇ ಫ್ರೆಶ್ ಸರಿ ಮಾಡಿದಾಗ ಆರ್ಗ್ಯಾನಿಕ್ ಹಾಕ್ತಾರೆ ಅಂದರೆ ಇವೆಲ್ಲ ಪಾಸ್ ಆದನಾರ ಲೆಕ್ಕಾಚಾರಕ್ಕೆ ಇವನಿಗೆ ಇದು ಮಾಡಿದ್ರು.
ಹಾಂ
ಈಗ ಎರಡು ಬಾರಿ ಬೆಳೆದಿದ್ದು ಅತ್ಯುತ್ತಮವಾಗಿ ಬಂದಿರೋದ್ರಿಂದ ಯಾಕೆ ಬರಬಾರ್ದು ಅನ್ನಿಸ್ತದೆ, ನಾವು ಮಾಡಬೇಕು ಅಂತ.
ಹೌದು. ಈಗ ಬೇರೆ ರೈತರುಗಳಿಗೇನು
ಯಾರೇ ಆದ್ರೂ ಫ್ರೆಶ್ ಸರಿ ಹೇಳಿದಾಗ ಯಾರ ಮಾತು ನಂಬಲ್ಲ, ಅದು ಮಾಡಿ ಅನುಭವ ಪಡ್ಕೊಂಡಾಗಲೇ ಗೊತ್ತಾಗೋದು.
ಹಾಂ ಓಕೆ. ಈಗ
ಅನುಭವ ಪಡ್ಕೊಂಡಾಗ ಅವರು ಪಕ್ಕದಲ್ಲಿದ್ದವರು ಮಾಡ್ತಾರೆ.
ಈಗ ನೀವು ಪಕ್ಕದಲ್ಲಿ ನೋಡಿದ್ದೀರಾ, ನಾನು ಹೇಳ್ತಾ ಇರೋದು ಇವಾಗ ತುಂಬ ಜನ ಈಗ ಪಿರಿಯಾಪಟ್ಟಣ ತಾಲೂಕಲ್ಲಿ ಆಲ್ಮೋಸ್ಟ್ ಅಲ್ಲೂ ನಮ್ಮದು ವಾಣಿಜ್ಯ ಬೆಳೆ ಅಂತಂದರೆ ಹೊಗೆಸೊಪ್ಪೆ ತುಂಬ ಜಾಸ್ತಿ ಬೆಳೆಯೋದ್ರಿಂದ ಹೊಸ ರೈತರುಗಳು ಈ ಗೊಬ್ಬರದ ಬಗ್ಗೆ ವಿಚಾರನ ತಿಳ್ಕೊಂಡು ಈಗ ನಾವು ಮಾಹಿತಿ ಕೊಡಲಿಕ್ಕೆ ನಾವು ಈಗ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನಾವು ಮಾ ಫೋನ್ ಮಾಡಿದ್ರೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಓಕೆ ಸರ್.
ಹೊಸ ರೈತರುಗಳು ಬಂದು ತಿಳ್ಕೊಬೇಕು ಅಂತಂದರೆ ಮಾಹಿತಿನ ಈಗ ನೀವು ನೋಡಿದ್ದೀರಾ.
ಹ್ಞೂ ಮಾಡ್ಬೋದು ಸರ್, ಯಾರೇ ಆದರೂ ಧೈರ್ಯವಾಗಿ ಮಾಡ್ಬೋದು. ಇದರಲ್ಲಿ ಏನು ಅದರಲ್ಲಿ ಅನುಮಾನನೇ ಇಲ್ಲ. ನೈಂಟಿ ಪರ್ಸೆಂಟ್ ರಿಸಲ್ಟ್ ಬಂದೇ ಬರ್ತದೆ ಸರ್. ಈಗ ಬೋರ್ಡಿಂದನೇ ಗೊಬ್ಬರ ರಿಸಲ್ಟ್ ಏನು ಕೊಡ್ತದೆ ಅಷ್ಟೇ ರಿಸಲ್ಟು, ಅದರಲ್ಲೇನು ಮೋಸ ಇಲ್ಲ ಸರ್.
ಓಕೆ, ಕ್ಯೂರಿಂಗ್ ಎಲ್ಲ ಚೆನ್ನಾಗಿ ಬರ್ತಿರೋದ್ರಿಂದ ಸೊ ಕಡಿಮೆ ಖರ್ಚಲ್ಲಿ ಇಳುವರಿ ತೊಗೊಂಡು ಆದಾಯದಾಯಕವಾಗಿ ಬೆಳೆನ ಬೆಳಿಬೋದು ಅಂತೇಳಿ, ಭೂಮಿ ಫಲವತ್ತತೆ ಉಳಿಯುತ್ತೆ ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಮಾಡ್ಬೋದು, ಭೂಮಿ ಫಲವತ್ತತೆ ಉಳಿಯುತ್ತದೆ.
ಆಮೇಲೆ ಖರ್ಚು ಕಮ್ಮಿ ಇರ್ತದಲ್ಲ, ಖರ್ಚು ಕಮ್ಮಿ ಇರ್ತದೆ. ಬೋರ್ಡನ್ ಗೊಬ್ಬರ ಈಗ ನಲ್ವತ್ತೇಳು ನಲ್ವತ್ತೆಂಟು ಸಾವಿರ ಬೀಳ್ತದೆ.
ಹ್ಞೂ
ಇದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಮೂವತ್ತು ಸಾವಿರದೊಳಗೆ ನಾವು ಒಂದು ಮೂರು ಎಕರೆ ಗೊಬ್ಬರ ಹಾಕ್ಸ್ಬೋದು.
ಹೌದು.
ಅದಾದರೆ ನಲವತ್ತೇಳು ಸಾವಿರ ಐವತ್ತು ಸಾವಿರ ಗಂಟು ಹೋಗಿ ಹೋಗುತ್ತದೆ ಅದು.
ನೋಡಿ, ನಿಮಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಸಿಂಗಲ್ ಬ್ಯಾರನಿಗೆ ದುಡ್ಡು ಉಳೀತದೆ.
ಸಿಂಗಲ್ ಬೇರೆ ಉಳ್ಕೊತದೆ. ಮತ್ತು ಎರಡನೇ ರೌಂಡ್ ನಾವು ಇವಕ್ಕೆಲ್ಲ ಎರಡನೇ ರೌಂಡು ನಾವು ಸಿ ಎನ್ ಕೊಡಿಸಿಲ್ಲ ನಾವು.
ಹಾಂ, ಸೊ ಒಂದು ರೌಂಡಲ್ಲೇ ನಾ ಈಗ ವಾತಾವರಣದಲ್ಲಿ ಇನ್ ಕೇಸ್ ಮಳೆ ತುಂಬ ಜಾಸ್ತಿ ಆದಾಗ ಮಾತ್ರ ಎರಡು ರೌಂಡಿಗೆ ಹೋಗಬೇಕು.
ಹಾಂ, ಒಂದು ರೌಂಡಲ್ಲಿ ಪಾಸ್, ಎರಡು ರೌಂಡ್ ಕೇಳ್ತದೆ.
ಸೊ ಮಳೆಗೆ ಅವಶ್ಯಕತೆ ಕಡಿಮೆ ಇತ್ತು ಅಂತಂದರೆ ಒಂದೇ ರೌಂಡಲ್ಲಿ ನಿಮಗೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ.
ಹೌದು ಹೌದು ಹೌದು. ಮತ್ತು ಇನ್ನೊಂದೇನು ಅಂದರೆ ಇದು ಮಳೆ ಬಿದ್ದಿದ್ರೆ ತುಂಬ ಇನ್ನೂ ತುಂಬ ಚೆನ್ನಾಗಿ ಬಂದಿರೋದು.
ಹ್ಞೂ
ಮಳೆ ಇಲ್ಲ ಈ ಸರಿ, ನೆಟ್ಟದ ಮೇಲೆ ಮಳೆನೇ ಇಲ್ಲ, ನೀರಲ್ಲಿ ಮೇಂಟೈನ್ ಮಾಡಿರೋದು.
ಜೊತೆ ಕೊರೆ ಬೇರೆ ಜಾಸ್ತಿ ಇದೆ ಈ ಸಲ, ಸಿಕ್ಕಾಪಟ್ಟೆ ಕೊರೆ ಇರೋದ್ರಿಂದನೂ ಬೆಳವಣಿಗೆ.
ಕೊರೆ ಜಾಸ್ತಿ ಆಯ್ತು ಈ ಸರಿ, ವೆದರ್ ಸರಿ ಇಲ್ಲ. ಆದ್ರೂ ಇಷ್ಟೊಂದು ಬಂದದೆ ಅಂದರೆ ಖುಷಿ ಪಡ್ಬೇಕು ಅಷ್ಟೇ.
ಸೊ ಇಷ್ಟು ಹೇಳಲಿಕ್ಕೆ ನಾವು ರೈತರುಗಳಾದಂಥ ಶಿವಣ್ಣ ಮತ್ತು ವಿಶ್ವನಾಥ್ ಅವರು ಆಲ್ರೆಡಿ ಐದು ವರ್ಷದಿಂದ ಬಳಸ್ತಾ ಇದ್ದಾರೆ. ಹೀಗೆ ಅವ್ರ ಹತ್ರ ಮಾಹಿತಿನೇ ಅವ್ರನ್ನೇ ಪಡ್ಕೋಬೇಕು ಅನ್ನೋದ್ರೂ ಅವ್ರದ್ದು ನಂಬರು. ಸರ್ ಶಿವಣ್ಣ ಸರ್, ನಿಮ್ಮ ನಂಬರ್ ಹೇಳಿ sir.
Nine double six three one triple four five one.
ಹಾಂ
ಭಾರಿ ತುಂಬ ಬರುತ್ತೆ, ಅನುಕೂಲ ಆಗುತ್ತೆ ರೈತರಿಗೆ ಮಾಡಿದ್ರೆ.
ಓಕೆ.
ನಾವು.
ವಿಶ್ವನಾಥ್ ಸರ್, ನಿಮ್ಮ ನಂಬರ್ ಹೇಳಿ sir.
Seven two five nine one six eight zero nine two.
So ರೈತರುಗಳು ಯಾರೇ ಫೋನ್ ಮಾಡಿ ನಿಮ್ಮ ಹತ್ರ ಮಾಹಿತಿ ಕೇಳಿದ್ರು ದಯವಿಟ್ಟು ಅವ್ರಿಗೆ ಮಾಹಿತಿ ಕೊಡಿ.
ಮಾಹಿತಿ ಹೇಳ್ತೀವಿ, ಮಾಹಿತಿ.
ನಿಮಗೆ ಏನು ನೀವು ಬೆಳೀತಿದ್ದೀರಾ ಆ ಮಾಹಿತಿನ ರೈತರುಗಳಿಗೆ ಕೊಡಿ. ಮತ್ತು ರೈತರುಗಳಿಗೆ ಕರೆಕ್ಟಾದ ಮಾಹಿತಿ ರೈತರೇ ಕೊಡಬೇಕು ಹೊರತು ಈಗ ನಾವೇನೇ ಹೇಳಿದ್ರು ರೈತರ ಹತ್ರ ಹೇಳ್ದಂಗಿರಲ್ಲ.
ಹಲೋ, ಹೌದು,
ಸೊ ಹಾಗಾಗಿ ನೀವು ಆದಷ್ಟು ಮಾಹಿತಿಗಳನ್ನ ರೈತರಿಗೆ ದಯವಿಟ್ಟು ಕೊಡಿ ಅಂತ ಹೇಳ್ತಾ, ಹಿಂಗೆ ಬೆಳೆ ನೋಡ್ತೀನಿ ಅನ್ನೋರಿಗೆ ಬೇಕಾದರೆ ನೀವು ಅಡ್ರೆಸ್ ಹೇಳಿ ಬೆಳೆಗಳನ್ನ ತೋರಿಸ್ಬೋದು.
ಮತ್ತೇನೆ ಇದು ಮನೆ ರಾಜನ ಊಟ ಕೊಟ್ಟು ಬಂದೆ.
ಇಷ್ಟು ಹೇಳ್ತಾ ಈಗ ನಮ್ಮ Yashwanth urs Green YouTube ಚಾನಲ್ನಲ್ಲಿ ಆದಷ್ಟು ಸಬ್ಸ್ಕ್ರೈಬು, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕರಿಸ್ತೀನಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.